ನಮಸ್ಕಾರ ಎಲ್ಲರಿಗೂ. ಮನುಷ್ಯನ ಆಯಸ್ಸು ನಿಂತ ನೀರಲ್ಲ, ಅದು ಹರಿಯುವ ನದಿಯಂತೆ. ಮುಂದೊಂದು ದಿನ ನಮ್ಮೆಲ್ಲರಿಗೂ ವಯಸ್ಸಾಗೇ ಆಗುತ್ತೆ. ಯಾಕಿದು ಹೇಳ್ತಾ ಇದ್ದೀನಂದರೆ, ನಾವು ವಯಸ್ಸಾಗಿರೋರನ್ನು ತಂದೆ ತಾಯಿ ಅಥವಾ ಅಜ್ಜ ಅಜ್ಜಿ, ನಮ್ಮ ಮನೆಯಲ್ಲೇ ಇರೋ ಹಿರಿಯರಿಗೆ ನಾವೇ ಬೆಲೆನೇ ಕೊಡ್ತಾ ಇರಲ್ಲ. ಇದ್ರ ಬಗ್ಗೆ ಒಂದು ಕತೆ ಹೇಳ್ತಿದ್ದೀನಿ. ಒಂದೂರಲ್ಲಿ ಒಬ್ಬ ರೈತ ಇರ್ತಾನೆ. ಆತಗೆ ತುಂಬಾ ವಯಸ್ಸಾಗಿರುತ್ತೆ. ಏನೂ ಕೆಲಸ ಮಾಡೋಕೆ ಆಗ್ತಾನೇ ಇರಲ್ಲ. ಯಾವಾಗಲೂ ಮನೆಯ ಕಾಂಪೌಂಡಲ್ಲೇ ಕುಳಿತುಕೊಂಡು ದಿನ ಕಳೀತಾ ಇರ್ತಾರೆ. ಅವ ಮಗ ಯಾವಾಗಲೂ ಹೊಲದಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಅವ ಮಗ ಮನೆಗೆ ಬಂದು ಯಾವಾಗ ನೋಡಿದರೂ ತಂದೆ ಕಾಂಪೌಂಡಲ್ಲೇ ಸುಮ್ಮನೆ ಕುಳಿತುಕೊಂಡಿರ್ತಾರೆ. ಅವರು ಏನೂ ಕೆಲಸ ಮಾಡ್ತಿರಲ್ಲ. ಅದಕ್ಕೆ ಇದನ್ನು ನೋಡಿ ಮಗನಿಗೂ ತುಂಬ ಬೇಜಾರಾಗ್ತಾ ಇರುತ್ತೆ. ಮಗನ ಹೆಂಡತಿ ಕೂಡ ಅದೇ ಕಂಪ್ಲೇಂಟು, ನಿಮ್ಮಪ್ಪಂದು ಏನಿದೆ ಸುಮ್ಮನೆ ತಿನ್ನೋದು ಕೂತ್ಕೊಳ್ಳೋದು ಅಂತ ಬನ್ ಮಗ ಗಂಡ ಮನೆಗೆ ಬಂದ ತಕ್ಷಣವೇ ಜಗಳ ಮಾಡ್ತಾ ಇರ್ತಾಳೆ ಸೊಸೆ ಕೂಡ. ಇದರಿಂದ ತಲೆ ಕೆಡಿಸ್ಕೊಂಡು ಮಗ ಒಂದು ಒಂದು ದೊಡ್ಡ ಮರದ ಶವಪೆಟ್ಟಿಗೆ ತೊಗೊಂಬರ್ತಾನಂತೆ. ಅದನ್ನು ತೊಗೊಂಬಂದು ಕಾಂಪೌಂಡಲ್ಲಿಟ್ಟು ಅವ್ರ ತಂದೆಗೆ ಹೇಳ್ತಾನಂತೆ, ಇದರಲ್ಲಿ ಮಲಗು ನೀನು ಅಂತ. ಅವಾಗ ತಂದೆ ಏನು ಮಾಡ್ತಾರೆ, ಏನೂ ಹೇಳಲ್ಲ, ಮಗುಗೆ ಏನೋ ಒಂದು ಪ್ರಶ್ನೆನೂ ಕೇಳಲ್ಲ, ಹೋಗಿ ಸುಮ್ಮನೆ ಹೋಗಿ ಆ ಶವದ ಪೆಟ್ಟಿಗೆಯಾಗ ಮಲ್ಕೊಂಡ್ಬಿಡ್ತಾರೆ. ಅವ್ರ ತಂದೆ ಮಲಗಿದ ಮೇಲೆ ಆ ಮಗ ಏನು ಮಾಡ್ತಾನೆ, ಆ ಶವದ ಪೆಟ್ಟಿಗೆ ಮುಚ್ಚಳ ಮುಚ್ಚಿ ಅದನ್ನು ಕಟ್ಕೊಂಡು ಎಳ್ಕೊಂಡು ಹೋಗಿ ಆ ದೊಡ್ಡ ಅವ್ರ ಮ ಹೊಲದಲ್ಲೇ ಒಂದು ದೊಡ್ಡ ಪ್ರಪಾತ ಇರುತ್ತೆ, ಗುಡ್ಡ ಇರುತ್ತೆ, ಆ ಗುಡ್ಡದಿಂದ ಹಾಕಬೇಕಂತ ತೊಗೊಂಡು ಹೋಗ್ತಾ ಇರ್ತಾನೆ. ಅದೇ ಸಮಯಕ್ಕೆ ಆ ಶವದಲ್ಲಿ ಶವ ಅವರಪ್ಪ ಮಲಗಿರ್ತಾರಲ್ಲ, ಆ ಶವದ ಪೆಟ್ಟಿಗೆ ನಿಧಾನಕ್ಕೆ ಮುಚ್ಚಳ ಸರಿದಾಡ್ತಾ ಇರುತ್ತೆ. ಆಗ ಮಗ ಆ ಮುಚ್ಚಳ ತೆಗೆದು ನೋಡ್ತಾನೆ. ಆವಾಗ ಅವ್ರ ತಂದೆ ಅದರಲ್ಲಿ ತುಂಬ ಪ್ರಶಾಂತವಾಗಿ ಮಲಗಿರ್ತಾರೆ. ಆಗ ತಂದೆ ಮಗನ ನೋಡಿ ಹೇಳ್ತಾರೆ, ಮಗ ನನ್ನನ್ನು ನನ್ನ ನೀನು ಪ್ರಪಾತದಿಂದ ಕೆಳಗೆ ತಳ್ಳು, ಬೇಡ ಅನ್ನಲ್ಲ, ಆದರೆ ಈ ಇಂಥ ಅಮೂಲ್ಯವಾದ ಶವದ ಪೆಟ್ಟಿಗೆಯನ್ನು ಹಾಕಬೇಡ, ನಾನು ಈ ನಾನು ಅಷ್ಟೇ ದಬ್ಬು, ಶವದ ಪೆಟ್ಟಿಗೆ ಜೊತೆ ಹಾಕಬೇಡ ನನ್ನ ಅಂತಾನೆ. ಆವಾಗ ಮಗ ಯಾಕಪ್ಪ ಅಂತ ಕೇಳ್ತಾನೆ. ಈಗ ನನ್ನ ಹಾಕಿಬಿಡು, ಈ ಶವದ ಪೆಟ್ಟಿಗೆ ಹಾಗೇ ಜೋಪಾನವಾಗಿಡು, ಮುಂದೆ ನಿನ್ನ ಮಕ್ಕಳಿಗೂ ಇದು ಉಪಯೋಗ ಆಗುತ್ತೆ ಅಂತ ಹೇಳ್ತಾನೆ. ಆ ಕ್ಷಣಕ್ಕೆ ಅವರ ತಂದೆ ಮಾತು ಕೇಳಿ ಮಗನಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಆಗ ತಂದೆಗೆ ಕ್ಷಮೆ ಕೇಳಿ ಗೌರವದಿಂದ ಮನೆಗೆ ಕರ್ಕೊಂಡು ಹೋಗ್ತಾನೆ. ತಂದೆನ ಕಾಪಾಡಿ ಚೆನ್ನಾಗಿ ಜೋಪಾನ ಮಾಡ್ತಾನೆ. ನಂತರ ತಂದೆ ಹೆಂಡತಿ ಮಕ್ಕಳ ಜೊತೆ ಖುಷಿ ಖುಷಿಯಾಗಿ ಜೀವನ ಮಾಡ್ತಾರೆ. ಈ ಕಥೆನೇ ಯಾಕೆ ಹೇಳ್ತಾ ಇದ್ದೀನಪ್ಪ ಅಂದರೆ, ಫ್ರೆಂಡ್ಸ್, ನಮ್ಮ ಜೊತೆ ವಯಸ್ಸಾದವರು ಅಪ್ಪ ಅಮ್ಮ ಇರ್ತಾರೆ, ಅತ್ತೆ ಮಾವ ಇರ್ತಾರೆ, ಅಜ್ಜಿ ತಾತ ಇರ್ತಾರೆ.
ಅವ್ರಿಗೆ ಅವರದೇ ಆದ ಒಂದು ರೆಸ್ಪೆಕ್ಟ್ ಇರುತ್ತೆ. ಆ ರೆಸ್ಪೆಕ್ಟನ್ನ ನಾವೆಲ್ಲರೂ ಕೊಡೋದು ಕೊಡೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಯಾಕಪ್ಪ ಅಂತಂದರೆ ಅವರು ಒಂದಲ್ಲ ಒಂದಿನ ನಮ್ಮ ಹಾಗೇ ಇದ್ರಲ್ವ, ಮತ್ತು ನಮ್ಮ ಯೋಚನೆಗಳಿಗೆ, ನಮ್ಮ ಆಸೆಗಳಿಗೆ ಬೆಲೆ ಕೊಟ್ಟವರು. ಅಷ್ಟಕ್ಕೂ ವಯಸ್ಸಾಗಿಬಿಡ್ತು ಅಂತ ಹೇಳಿ ಅವರನ್ನು ದೂರ ಮಾಡೋದು ಯಾವ ನ್ಯಾಯ ಹೇಳಿ? ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನಗೊಂದು ಲೈಕ್ ಕೊಡಿ.